ಭಜಿಸುವೆ ಭಂಡಾರ ಭರಣ. ಬಾರೋ ಬೀರಣ್ಣ ತೋರ ಕರುಣ, ಭಕ್ತಿಲ ಭಜಿಸುವೆ ಭಂಡಾರ ಭರಣ.
ಬಾರೋ ಬೀರಣ್ಣ ತೋರೋ ಕರುಣ, ಭಕ್ತಿಲ ಬಸವ ಭಂಡಾರ ಭರಣ. ಬಾರೋ ಬೀರಣ್ಣ ತೋರೋ ಕರುಣ, ಭಕ್ತಿಲ ಬಸವ ಭಂಡಾರ ಭರಣ.
ಏ ಬಾರೋ ಬೀರಣ್ಣ ತೋರೋ ಕರುಣ, ಭಕ್ತಿಲ ಭಜಿಸುವೆ ಭಂಡಾರ ಭರಣ. ಬಾರೋ ಬೀರಣ್ಣ ತೋರೋ ಕರುಣ, ಭಕ್ತಿಲ ಭಜಿಸುವೆ ಭಂಡಾರ ಭರಣ.
ಬಾರೋ ಬೀರಣ್ಣ ತೋರೋ ಕರುಣ, ಭಕ್ತಿಲ ಬಸವ ಭಂಡಾರ ಭರಣ. ಬಾರೋ ಬೀರಣ್ಣ ತೋರೋ ಕರುಣ, ಭಕ್ತಿಲ ಬಸವ ಭಂಡಾರ ಭರಣ.
ತಗದವಾಗಿಯಪ್ಪ ನನ್ನ ಜ್ಞಾನ, ಗುರುವೆ ತೆರೆದು ನಿನ್ನ ಜ್ಞಾನದ ಕಣ್ಣ. ಮಂಗ್ಯ ಮನಸ್ಸಿಗೆ ಹಾಕ ಮುಗುದಾಣ, ನಿತ್ಯ ಮಾಡುವ ನಿನ್ನ ಗುಣಗಾನ. ನಿನ್ನ ನಾಮಂದ್ರ ನಿನ್ನ ನಾಮಂದ್ರ ಪಂಚ ಪ್ರಾಣ, ನಿನ್ನ ಬಿಟ್ಟಾರ ನನಗಿಲ್ಲ ತ್ರಾಣ. ನಿನ್ನ ನಾಮಂದ್ರ ಪಂಚ ಪ್ರಾಣ, ನಿನ್ನ ಬಿಟ್ಟಾರ ನನಗಿಲ್ಲ ತ್ರಾಣ.
ಬಾರೋ ಬೀರಣ್ಣ ತೋರೋ ಕರುಣ, ಭಕ್ತಿಲ ಬಸವ ಭಂಡಾರ ಭರಣ. ಬಾರೋ ಬೀರಣ್ಣ ತೋರೋ ಕರುಣ, ಭಕ್ತಿಲ ಬಸವ ಭಂಡಾರ ಭರಣ.
ತಗದ ಒಗೆಯಪ್ಪ ನನ್ನ ಜ್ಞಾನ, ಗುರುವೇ ತೆರೆದು ನಿನ್ನ ಜ್ಞಾನದ ಕಣ್ಣ. ಮಂಗ್ಯ ಮನಸ್ಸಿಗೆ ಹಾಕು ಮುಗುದಾಣ, ನಿತ್ಯ ಮಾಡುವೆ ನಿನ್ನ ಗುಣಗಾನ. ನಿನ್ನ ನಾಮಂದ್ರ ನಿನ್ನ ನಾಮಂದ್ರ ಪಂಚ ಪ್ರಾಣ, ನಿನ್ನ ಬಿಟ್ಟಾರ ನನಗಿರೋ ತ್ರಾಣ. ನಿನ್ನ ನಾಮಂದ್ರ ಪಂಚ ಪ್ರಾಣ, ನಿನ್ನ ಬಿಟ್ಟಾರ ನನಗಿರೋ ತ್ರಾಣ.
ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿನ ಬಸುವೆ ಬಂಡರ ಭರಣ. ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿನ ಬಸುವೆ ಬಂಡರ ಭರಣ.
ಯಾರದ ಕುಂತಾನ ಉಗ್ಗರ ಗಣ್ಣ, ಬೇಡಿ ಬಗಸ್ಯಾನೋ ಹುಲಿ ಹಾಲಗಿಣ್ಣ. ತಂದು ಉಣಸ್ಯಾನೋ ಸಿದ್ಧ ಮಾಳಣ್ಣ, ನಿನ್ನ ಸಲುವಾಗಿ ಆಗ್ಯಾನ ಸಣ್ಣ. ಹರ ಮುನಿತಾರ ಹರ ಮುನಿತಾರ ಕಾಯವ ನಿನ್ನ, ಗುರುವೇ ಇಲ್ಲಪ್ಪ ನಿನ್ನ ಅನುಕರಣ. ಹರ ಮುನಿತಾರ ಕಾಯವ
ನೀನ
ಗುರುವೇ ಇರಲಪ್ಪ ನಿನ್ನ ಅನುಕರುಣ.
ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿನ ಬಸುವೆ ಬಂಡರ ಭರಣ. ಬಾರೋ ಬೀರಣ್ಣ ತೋರೋ ಅಂತ ಕರುಣ ಭಕ್ತಿನ ಬಸುವೆ ಬಂಡರ ಭರಣ.
ಯಾರದು ಕುಂತಾನ ಉಗ್ಗರ ಗಣ್ಣ, ಬೇಡಿ ಬಗಸ್ಯಾನೋ ಹುಲಿ ಹಾಲಗಿಣ್ಣ.
ಹೌದಾ?
ತಂದು ಉಣಸ್ಯಾನೋ ಸಿದ್ಧ ಮಾಳಣ್ಣ, ನಿನ್ನ ಸಲುವಾಗಿ ಆಗ್ಯಾನ ಸಣ್ಣ. ಹರ ಮುನಿತಾರ ಹರ ಮುನಿತಾರ ಕಾಯವ ನೀನ, ಗುರುವೇ ಇರಲಪ್ಪ ನಿನ್ನ ಕರ್ಣ ಹರ ಮುನಿತಾರ ಕಾಯವ ನಿನ್ನ ಗುರುವೇ ಇರಲಪ್ಪ ನಿನ್ನ ಅನುಕರುಣ.
ಏ ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿನ ಬದುವ ಬಂಡರ ಭರಣ. ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿನ ಬದುವ ಬಂಡರ ಭರಣ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿದ್ದೇನ ದಾರು ಇಟ್ಟಿರ ಕೊಡ ಚೋರು. ಏ ಆ ಬ್ರ್ಯಾಂಡ್ ಬೀರು ಇಟ್ಟಿಲ್ಲ ನಾವು ದಾರು ಆದಾವ ನೋಡ ಗುಟ್ಕ ಸ್ಟಾರು.
ಪಟ್ಟಿ ಅಂಗಡಿ ಪಾರೋ ಇಟ್ಟೆ ದಾರು ಇಟ್ಟೆ ಗೋಡ ತೋರೋ. ಆ ಬ್ರಾಂಡ್ ಬೇರು ಎಲ್ಲರ ದಾರು ಅಡವನು ಗುಡ್ಡಾರು.
ಬಾಗೆ ನಾಡುದಾಗ ಇದ್ದ ಬಂಕಣ್ಣ ಮಾಯವನ ಮ್ಯಾಲ ಬೇರೆ ಕಾಮದ ಕಣ್ಣ. ಕೆಟ್ಟ ದೈತಾಗ ಮೆಟ್ಟಿ ತುಳದಾನ ಅಕ್ಕ ಮಾಯ ಒಂದು ಉಳಿಸಿದ ಮಾನ. ಚಿಂಚಲಿ ಗ್ರಾಮಕ್ಕ ಚಿಂಚಲಿ ಗ್ರಾಮಕ್ಕ ಉಳಿಸಿದ ಖೂನ ಮತ್ತಾಲ ಕಲಸ್ಥಾಪನ. ಚಿಂಚಲಿ ಗ್ರಾಮಕ್ಕ ಉಳಿಸಿದ ಖೂನ ಮಾಯವನ ಬತ್ತಾಲ ಕಲಸ್ಥಾಪನ.
ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬದುವ ಬಂಡರ ಭರಣ. ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬದುವ ಬಂಡರ ಭರಣ.
ಭಾಗ್ಯನಾಡುದಾಗ ಎದ್ದ ಬಂಕಣ್ಣ ಮಾಯವನ ಮ್ಯಾಲ ಬೇರೆ ಕಾಮದ ಕಣ್ಣ. ಕೆಟ್ಟ ದೈತಾಗ ಮೆಟ್ಟಿ ತುಳದಾನ ಅಕ್ಕ ಮಾಯ ಒಂದು ಉಳಿಸಿದ ಮಾನ. ಚಿಂತಲಿ ಗ್ರಾಮಕ್ಕ ಚಿಂತಲಿ ಗ್ರಾಮಕ್ಕ ಉಳಿಸಿದ ಕೋನ ಮತ್ತಾಲ ಕಲಸ್ಥಾಪನ. ಚಿಂತಲಿ ಗ್ರಾಮಕ್ಕ ಉಳಿಸಿದ ಕೋನ ಮತ್ತಾಲ ಕಲಸ್ಥಾಪನ.
ಏ ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬದುವ ಬಂಡರ ಭರಣ. ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬದುವ ಬಂಡರ ಭರಣ.
ಮಂಟೂರ ಖಣಿ ಮ್ಯಾಲೆ ಮೆರಿತಿತ್ತು ಕ್ವಾಣ ಬಿರ್ಸಿಲೆ ಬಂದದಕ್ಕ ಚುಚ್ಚಿದ ಬಾಣ.
ಮಿಕ್ಕಿದ ದೈತಂದು ಹೊಡೆದಿದ್ದ ಗೋಣ, ಪಾಣೂರು ಎಂಬುದು ಮಾಡಿ ನಿರ್ಮಾಣ. ಜಗದುತ್ತರಕ ಜಗದುತ್ತರಕ ಜನಿಸಿದ ನೀನ, ಸೂರಮ ದೇವಿಯ ಚೊಚ್ಚಿಲ ಮಗನ. ಜಗದುತ್ತರಕ ಜನಿಸಿದ ನೀನ, ಸೂರಮ ದೇವಿಯ ಚೊಚ್ಚಿಲ ಮಗನ.
ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಯ ಬದು ಬಂಡರ ಭರಣ. ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಯ ಬದು ಬಂಡರ ಭರಣ.
ಮಂಟೂರ ಖಣಿ ಮ್ಯಾಲೆ ಮೆರಿತಿತ್ತು ಕ್ವಾಣ, ಬಿರ್ಸಿದ ಬಂದದಕ್ಕ ಚುಚ್ಚಿದ ಬಾಣ. ಮಿಕ್ಕಿದ ದೈತಂದು ಹೊಡೆದಿದ್ದ ಗೋಣ ಎಂಬುದು ಮಾಡಿ ನಿರ್ಮಾಣ. ಜಗದುತ್ತರಕ ಜಗದುತ್ತರಕ ಜನಿಸಿದ ನೀನ, ಸೂರಮ ದೇವಿಯ ಚೊಚ್ಚಿಲ ಮಗನ.
ಹೌದಾ?
ಜಗದುತ್ತರಕ ಜನಿಸಿದ ನೀನ, ಸೂರಮ ದೇವಿಯ ಚೊಚ್ಚಿಲ ಮಗನ.
ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಯ ಬದು ಬಂಡರ ಭರಣ. ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಯ ಬದು ಬಂಡರ ಭರಣ.
ಏ ಪಟ್ಟಿ ಅಂಗಡಿ ಪಾರು ಇಟ್ಟಿದ್ದೇನ ದಾರು ಇಟ್ಟಿರ ಕೊಡ ಚೋರ. ಏ ಬ್ರ್ಯಾಂಡಿ ಬೀರು ಇಟ್ಟಿಲ್ಲ ನಾನು ದಾರು ಅದಾವ ನೋಡ ಗುಟ್ಕ
ತಾರು.
ಹೊಟ್ಟೆ ಅಂಗಡಿ ಪಾರೋ ಎಟ್ಟೆ ದಾರು ಎಟ್ಟೆ ದಾರ ಗೋಡ ತೋರೋ. ಆ ಬಂಡೆ ಬೇರೋ ಎಟ್ಟೆಲ್ಲ ದಾರು ಅದವನು ಕೊಟ್ಕಾತಾರೋ.
ಅಫಜಲಪುರ ಐತಿ ಪುಣ್ಯದ ಸ್ಥಾನ, ಬಾಗೋಡಿ ಸಿದ್ದಲ್ಲಿ ಮಾಡಿ ಸ್ಥಾಪನ.
ಹೌದಾ?
ಕೆಟ್ಟ ಮಂದಿಗೆ ಮೆಟ್ಟಿ ತುಳದಾನ,
ಬಾಗಿ
ಬಂದವರಿಗೆ ಕೊಟ್ಟ ದರ್ಶನ. ನಾಗುರು ಲಕ್ಷ್ಮಣ್ಣ ನಾಗುರು ಲಕ್ಷ್ಮಣ್ಣ ಮಾಡಿದ ಕವನ, ಪುಂಡು ಹಾಡಿದ್ರ ಹೇಳ್ದಂಗ ವಚನ.
ಹೌದಾ?
ನಾಗುರು ಲಕ್ಷ್ಮಣ್ಣ ಮಾಡಿದ ರಚನ, ಪುಂಡು ಹಾಡಿದ್ರ ಹೇಳ್ದಂಗ ವಚನ.
ಏ ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಯ ಬದು ಬಂಡರ ಭರಣ. ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಯ ಬದು ಬಂಡರ ಭರಣ.
ಆರೋ ಬೀರಣ್ಣ ಆರೋ ಬೀರಣ್ಣ.
ಕಾರ್ಯಕ್ರಮ ಹೆಂಗಾಗ್ಬೇಕು ಗೊತ್ತು ಹನುಮಾನ.
ಅಂದ್ರಿ
ಶ್ರಾವಣ ಬರಕ್ಕಿಂತ ಮೊದಲು ಮೂರು ಮಂದಿ ಗೆಳೆಯರು ಮಾತಾಡ್ತಿದ್ರತ್ತ ಅವ್ರು.
ಏನ್ರಿ?
ಏ ದೋಸ್ತ, ಮುಂದೆ ಶ್ರಾವಣ ಬರ್ತದ, ಶ್ರಾವಣ ಈಗ ಶ್ರಾವಣ ಬಂದದ, ಈಗ ಬರಕ್ಕಿಂತ ಮೊದಲು ಮಾತಾಡ್ತಿದ್ರ ಅವ್ರು.
ಹೌದು, ಬಂದದ ಬಂದದ. ಹೌದೌದು, ಏನತ್ರಿ?
ಏ ಶ್ರಾವಣದಾಗ ಮನಿಯೆಲ್ಲ ಹೆಣ್ಮಕ್ಳು ಸ್ವಚ್ಛ ಮಾಡಿರ್ತಾರ, ಮನಿಗೆ ಖಂಡ ಒಯ್ಯುದಾಗೋದಿಲ್ಲ.
ಹೌದು,
ಶ್ರಾವಣದಾಗ ಮನಿಯೆಲ್ಲ ಸ್ವಚ್ಛ ಮಾಡಿರ್ತಾರ, ಸ್ವರ್ಗದಾಗ ಶಿವನ ಬಾಗಿಲು ತೆಗಿತಾರೆ ಹಿರಿಯರು ಹೇಳ್ತಾರ.
ಹೇಳ್ತಾರ ಹೇಳ್ತಾರ.
ಆ ಶ್ರಾವಣ ಬರಕ್ಕಿಂತ ಮೊದಲೇ ನಾವು ಮೂರು ಮಂದಿ ಪಾರ್ಟಿ ಮಾಡ್ಬೇಕಂದ್ರ ಅವ್ರು ಯಾರು ದೋಸ್ತರು.
ಹೌದ್ ಹೌದು, ದೋಸ್ತರು ಕೂಡಿ
ಒಬ್ಬ ದಾರದ ಖರ್ಚು ಹೊರಸ್ಕೊಂಡ, ಒಬ್ಬ ಅನ್ನದ ಖರ್ಚು ಹೊರಸ್ಕೊಂಡ, ಒಬ್ಬ ಮರಿ ಖರ್ಚು ಹೊರಸ್ಕೊಂಡ.
ವಾರಸ್ಕೊಂಡ.
ಆ ಮರಿ ಖರ್ಚು ಹೊರಸ್ಕೊಂಡ ಹೇಳ್ತಾನವ, ಏ ದೋಸ್ತ, ನಾ ಏನು ಸಂತಿಗೆ ಹೋಗಿ ರೊಕ್ಕ ಕೊಟ್ಟು ಮರಿ ತರುವುದಿಲ್ಲ,
ಏನತ್ರಿ? ಹಾಲ್ ಪಡೆ ಸಕ್ಕಿಂದು.
ಮನ್ಯಾಗೆ ಹಾಲು ಕುಡಿಯ ಸೊಕ್ಕಿನ ಮರಿ ಅದ, ಆ ಮನ್ಯಾನ ಮರಿ ತರ್ತೀನಿ ಇರ್ಲಿ ಇಲ್ಲ ಅನ್ನೋದಿಲ್ಲ, ಮನ್ಯಾಗ ಮಾತ್ರ ನನ್ನ ಹೆಂಡತಿ ಜಾಬದಳು, ಹೆಂಗ್ ತರ್ಲಿ ಮರಿ ಅಂದ್ರೆ.
ಹೌದು, ಡ್ಯಾನ್ಸಿಂಗ್ ಅಂತ ಕಂಪನಿ.
ಆ ಕಂಪ್ನಿ ಆ ಕಂಪ್ನಿ ಇರ್ತಾವ.
ಹೌದೌದು, ಬರ್
ಆ ಹೆಂಡತಿಗೆ ಅಂದ ಕಂಪ್ನಿ ಹೇಳ್ದ ಕೂಡಲೇ ಇಬ್ರು ಕೂಡ ಹೇಳ್ತಾರ ಅವ್ರು, ಏ ದೋಸ್ತ್, ನೀ ಹೆಂಡತಿಗೆ ಬಾಳ ಅಂದಂಗ ಕಾಣ್ತಿ, ನಿನ್ ಹೆಂಡತಿ ಮಲ್ಕೊಂಡು ಬಳಕ ಪಾರ್ಟಿ ಮಾಡೋಣ ಅಂದ್ರು.
ಹೌದು ಹೌದು, ಹೌದೌದು, ಹಾ,
ಯಾಕಾಗಲ್ಲ ನೀವ? ದಾರು ತಂದ್ರ ನಂದ್ ಕುಡಿ ನಿಂದ್ ಕುಡಿ ನಂದ್ ಕುಡಿ ನಿಂದ್ ಕುಡಿ ಅಂದ್ರೆ ಟೈಮ್ ಹನ್ನೊಂದಾಯ್ತು, ದಾರು ಮುಗಿತು, ನಿಶೆ ಹೆಚ್ಚಾಯ್ತು.
ಹತ್ತಾಯ್ತು.
ಇಬ್ರು ಕೂಡಿ ಹೇಳ್ತಾರ ಅವ್ರು, ಏ ದೋಸ್ತ, ದಾರುವರೆ ಮುಗ್ದು ನಿಶೆರಿ ಹೆಚ್ಚಾಗ್ಯದ, ಟೈಮ್ ಹನ್ನೊಂದ್ ಆಗ್ಯದ, ಮರಿ ತರದವಾಗ ಕೊಯ್ಯದವಾಗ ಒಣಗಿ ಮಾಡದವಾಗ ಊಟ ಮಾಡದವಾಗ ಮಲ್ಕೊಳ್ಳೋದವಾಗ ಅಂದ್ರು.
ಏನತ್ರಿ? ಹೌದು ಹೌದ್ ಹೌದು.
ಅವಾಗ ಮರಿ ತರ ಹೇಳ್ತಾನ, ಏ ವಿಚಾರ ಮಾಡಕ್ ಹೋಗ್ಬೇಡ್ರೋ, ನನ್ನ ಹೆಂಡತಿ ಹತ್ತಕ್ಕೆ ಮಕ್ಕೋತಾಳ, ಟೈಮ್ ಹನ್ನೊಂದ್ ಆಗ್ಯದ, ಮನಿಗ್ ಹೋಗಿ ಮರಿ ತರ್ತೀನಿ ತಿಳ್ಕೊಂಡು ಮನ್ಯಾನ ಮರಿ ಲುಂಗ್ಯಾಗ ಮುಚ್ಕೊಂಡು ಬಂದ.
ಏನತ್ರಿ? ಹೌದು, ಹಾ, ದೋತರ್ ಚಾಳದಾಗ.
ಮುಚ್ಕೊಂಡು ಬಂದು ಶಿಸ್ತಿನಾಗಿ ಕೊಯ್ದು ಒಣಗಿ ಮಾಡಿ ಊಟ ಮಾಡಿ ಮಲ್ಕೊಂಡ್ರು. ಮುಂಜಾನೆ ಐದಕ್ಕೆ ಎತ್ತರ ಆಯ್ತು, ನಿಶೆ ಇಳಿತು.
ಹೌದ್ ಹೌದು, ನಮ್ಮದಾಯ್ತ್ರಿ. ಹೌದು
ಮೂರು ಮಂದಿ ತಮ್ಮ ತಮ್ಮ ಮನಿಗ್ ಬಂದ್ರು.
ಹೌದು,
ಇವ ಮರಿ ಒಯ್ದವನು ಅವ್ರ ಮನಿಗ್ ಬಂದ.
ಹಾ,
ಮನಿಗ್ ಬರತನ ಹೆಂಡತಿ ಅಂಗಳ ಕಸ ಹೊಡ್ಲಿಕತ್ತಿದ್ರು.
ದೊಡ್ಡೋಗಿ ದೊಡ್ಡೋಗಿ.
ಆ ಹೆಂಡತಿ ಮಾರಿ ಮುಂದೆ ಅದೇ ಮರಿ ಹಾರಾಡಕತ್ತಿತ್ತು.
ಹೌದು ಹೌದು, ತನ್ ತನ್ ಅಂತ ಹೇಳಿ.
ನಿತಿಗಣ್ಣ ಕಣ್ ತಿಕ್ಕೋತ ನೀವ.
ಏನತ್ರಿ?
ಅಲ್ಲ, ಇದ್ರ ಅವ್ನು ರಾತ್ರಿನೇ ಕೊಯ್ಕೊಂಡು ತಿಂದಿನಿ, ಇಲ್ಯಾಕ ನನ್ನ ಹೆಂಡತಿ ಮುಂದೆ ಹಾರಾಡಕತ್ತದಂದವ.
ಹೌದು, ಏನತ್ರಿ?
ಅವಾಗ ಹೆಂಡತಿ ಹೇಳ್ತಾಳ, ಆ ಮರಿ ಕೊಯ್ದು ಬೆಂಕಿ ಹತ್ತರಿ, ಕಳ್ಳರ ಗತಿಲೆ ಕರಿ ನಾಯಿ ಕುನ್ನಿ ಒಯ್ತಿರ್ಲ ಅದೇ ಅಂದಳಾಕಿ.
ಹೌದು, ವಿಷಯದಾಗ ಮುತ್ಯಾರ.
ಹೌದು ಹೌದು. ಏ ಮುತ್ತರಿ ತಗೋದಿಲ್ಲ, ಪಾಪ ವಯಸ್ಸಾಗ್ಯದ ಮುತ್ತರಿಗೆ.
ಹೌದು
ಆಯಿ ಹೆಸರು ಹೇಳಿರ್ತಾರ ಅವ್ರ ಆಯಿ.
ಹೌದು
ಆಯಿ ಜೋಪಾನವಾಗಿ ಹೋಗಿ ಜೋಪಾನವಾಗಿ ಬರ್ರಿ ತಿಳಿರ್ತಾರ ಅವ್ರು.
ಹೌದು ಹೌದು
ಅವ್ರ ವಯಸ್ಸಾಗ್ಯದ, ಮುತ್ತೆಗೆ ಏನು ಅನ್ನೋದಿಲ್ಲ.
ಹೌದೌದು.
ಮುತ್ತೆ ಏನು ಅನ್ನೋದ್ರ ಕರೆ ಮುತ್ತೆ ತುಂಬಿಕೊಂಡ್ರಲ್ಲ ನಾವ್ ಏನಾರ ಆತನ ಅವ್ನ್ ಬೈದ್ರೆ ಅವ್ನ್ ಸ್ಟೇಜ್ ಹೇಳ್ತಾವ, ಬೈತಾನ ಮತ್ತೆ ಅವ.
ಸುಮ್ ಏನ್ರಿ ಆಟ ಮಾಡ್ತಾರೆ? ಹೌದೌದು, ಸೀಟ್ ಕಾಲ ಸೀಟ್ ಕಾಲ ಹಂಗ.
ಏ ಮುತ್ತೆ ಅವ ಮುತ್ಯ ಬೈದೇ ಬೆಳ್ದಾನ ಅವ, ಆಡಿ ಬೆಳೆದಿಲ್ಲ ಅವ.
ಹೌದೌದು
ಮಾದಲಿಂಗ ಮನಿ ಬಿಟ್ಟು ನಡೆದಾನ ದೂರ. ನನ್ನ ನಾ ಏನ ಸಣ್ಣಗಿದ್ದ ನಮ್ಮ ಮೌನ ಅವ, ನನ್ನ ಉಡ್ಯಾಗಿ ಆಡ್ತಿದ್ದ ಅವಾಗ ಕೇಳಿನ ಹಾಡ ಇಲ್ಲ.
ಹೌದೌದು
ಇನ್ನ ಮಾದಲಿಂಗ ಮನಿ ಬಿಟ್ಟು ಹೋಗೋದಾಗ ಯಾವ ಇಲ್ಲ, ಇನ್ನ ಹೋಗಿಲ್ಲ ಬಂದಿಲ್ಲ, ಹೋಗಿ ಮಾಡಿ ಬಂದಿಲ್ಲ.
ಹೌದು.
ಅದಕ್ಕೆ
ಹೇಳ್ರಿ.
ಅಫಜಲಪುರ ಐತಿ ಪುಣ್ಯದ ಸ್ಥಾನ, ಬಾಬಾ ಸಿದ್ದಲ್ಲಿ ಮಾಡಿ ಸ್ಥಾಪನ.
ಕೆಟ್ಟ ಮಂದಿಗೆ ಮೆಟ್ಟಿ ತುಳಿದಾನ, ಬಾಗಿ ಬಂದವರಿಗೆ ಕೊಟ್ಟ ದರ್ಶನ. ನಾಗುರು ಲಕ್ಷ್ಮಣ್ಣ ನಾಗುರು ಲಕ್ಷ್ಮಣ್ಣ ಮಾಡಿದ ರಚನ, ಒಂದು ಹಾಡಿದ್ರ ಹೇಳ್ದನ ವಚನ. ನಾಗುರು ಲಕ್ಷ್ಮಣ್ಣ ಮಾಡಿದ ರಚನ, ಒಂದು ಹಾಡಿದ್ರ ಹೇಳ್ದನ ವಚನ.
ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ. ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ.
ए प्रेमादै पाक्रा करलो कलाई नकरा पोरी लाउ झालै जरा। ए प्रेमादै पाक्रा करलो कलाई नकरा पोरी लाउ झालै जरा।
ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ. ಬಾರೋ ಬೇರಣ್ಣ ತೋರೋ ಅಂತ ಕರುಣ ಭಕ್ತಿಲ ಬಸವ ಭಂಡರ ಭರಣ.
गोरे है कलैया लगने थोड़े हरि हरि विद्या। गोरे है कलैया लगने थोड़े हरि हरि विद्या। अपने बना तुमसे बालमा, अपने बना तुमसे बालमा, तुमसे बालमा।